ಸಿದ್ಧರಾಮಯ್ಯ ಅವ್ರದ್ದು ಏನು ಇದು ಅನ್ನೋದನ್ನು ಈಗಾಗಲೇ ರವಿಕೃಷ್ಣ ರೆಡ್ಡಿ ಅವರು ಹೇಳಿದ್ದಾರೆ. ಅವ್ರು ಏನು ಹೇಳ್ತಾರೆ, ನಂದು ಕಳಂಕರಹಿತ ಅಂತ. ನನ್ನ ಅಭಿಪ್ರಾಯದೊಳಗೆ ಏನೋ ಬೇರೆಯವರು ಹೇಳಿದರೆ ಒಳ್ಳೆಯದಿತ್ತು, ಬಟ್ ಅದು ಅದು ಕರುಣೆ ಇದ್ದರೆ ಅವರು ತಮ್ಮ ಇವನ್ನೇನು ಮಾಡಬೇಕು, ವಾಪಸ್ ಕೊಟ್ಟು ತಮ್ಮ ಇದನ್ನು ಉಳಿಸ್ಕೊಳ್ಬೇಕು ಈ ಇಳಿ ವಯಸ್ಸಿನೊಳಗೆ ರಾಜಕೀಯದೊಳಗೆ. ಸೈಟ್ ಅದು ಮುಂದಿಂದು ಲೀಗಲ್ ಕ್ರಮ ಬೇರೆ, ಬಟ್ ನೈತಿಕತೆ ಅನ್ನೋದು ಇರ್ತದೆ. ಒಂದು ಕಾನ್ಸ್ಟಿಟ್ಯೂಷನಲ್ morality ಅನ್ನೋದನ್ನು ಸುಪ್ರೀಂ ಕೋರ್ಟ್ ಹಗಲೆಲ್ಲ ಬಳಸ್ತದೆ. ಅದು ಇದ್ದರೆ ಅವ್ರು ಏನು ಮಾಡಬೇಕು, ಅದನ್ನು ವಾಪಸ್ ಕೊಡಬೇಕು.
ಸರ್, BJP
ರಾಜೀನಾಮೆ ಕೊಡಬೇಕು ಬಿಡಬೇಕು ಅನ್ನೋದೇನದಲ್ಲ ಸರ್, ಅದು ನನ್ನ ಅಭಿಪ್ರಾಯದೊಳಗೆ ಒಂದು ರಾಜಕೀಯ ನಿರ್ಣಯ ಇರ್ತದೆ. ಅವರೆಲ್ಲರೂ ಮೊದಲು ಕೂಡಿಕೊಂಡು ತಮ್ಮ ಪಾರ್ಲಿಮೆಂಟ್ರಿ ಕಮಿಟಿ ಇದರೊಳಗೆ ಆಗಬೇಕು. ಯಾಕಂದರೆ ಈ ಇದನ್ನು ಮೂಡ ಇವನ್ನ ವಾಪಸ್ ಕೊಟ್ಟುಬಿಟ್ರೆ ಮೊದಲನೇದಾಗಿ ಅವ್ರ ಹೆಸರಿನಲ್ಲಿಲ್ಲ, ಅವ್ರ ಹೆಂಡತಿ ಹೆಸರಿನಲ್ಲಿವೆ, ಹೌದು ಅಲ್ಲ? ಸೊ ನನ್ನ ಅಭಿಪ್ರಾಯದೊಳಗೆ ನಾನು ಯಾವುದೂ ಇದನ್ನು ಮಾಡಿಲ್ಲ, ನಂದೊಂದು ಸ್ವಚ್ಛ ಇದನ್ನು ಮಾಡ್ಕೊಂಡು ಬಂದೀನಿ ಅಂತ ಏನು ಅವ್ರೇನು ಹೇಳ್ತಾ ಇದ್ದಾರೆ, ಅದೇ ದಿಶೆಯೊಳಗೆ ಒಂದು ಹೆಜ್ಜೆಯಾಗಿ ಅದನ್ನು ವಾಪಸ್ ಕೊಟ್ಬಿಡ್ಬೇಕು. ಮುಂದೆ ಏನು ಮಾಡ್ತಾರೆ ಹೇಗೆ ಅನ್ನೋದನ್ನು ಜನರಿಗೆ ಮತ್ತು ಸಂಬಂಧಪಟ್ಟ ಇದಕ್ಕೆ ಏನು ಅಥಾರಿಟೀಸ್ಗೆ ಬಿಡಬೇಕು. ಇದು ನಂದು ಅಭಿಪ್ರಾಯ.
BJP ಅವರು ರಾಜೀನಾಮೆ ಕೊಡ್ಲಿ, BJP ಅವರು ರಾಜೀನಾಮೆ ಕೊಡ್ಲಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಅವರು.
ಮತ್ತೇನಿಲ್ಲ ನೋಡ್ರಿ, ಈಗ ಯಾವ BJP ಅವ್ರದ್ದು ನಿಮಗೆ ಗೊತ್ತಿದೆ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವರೇ ಬರೆದಿದ್ದರು, ಯಾರಿಗೆ ನ ಖಾವುಂಗ ನ ಖಾನೆ ದೂಂಗ ಅನ್ನು ಪ್ರಧಾನಮಂತ್ರಿಗೆ ಬರೆದ್ರು ಕೂಡ ಒಂದು ವರ್ಷ ಏನೂ ಮಾಡಲಿಲ್ಲ ಅಲ್ಲಿ ಇಟ್ಕೊಂಡು. ಅಂದರೆ ಇವರು ಯಾವ ರೀತಿ ಮಾತು ಮತ್ತು ಕೃತಿ ನೋಡ್ಕೊ. ನನ್ನ ಅಭಿಪ್ರಾಯದೊಳಗೆ ಈ BJP ಸುಮ್ಮನೆ ಈ ಒಂದೇನೋ ನಾಟಕ ಬಿಟ್ಟು ಆತ್ಮಾವಲೋಕನ ಮಾಡಿಕೊಂಡು ತಮ್ಮೆಲ್ಲ ಕೊಳಕನ್ನು ಸ್ವಚ್ಛ ಮಾಡಿಕೊಂಡು ಬಂದರೆ ಮಾತ್ರ ಈ ನಾಡಿನ ಜನತೆ ಮುಂದೆ ಅವ್ರಿಗೆ ಏನಾದರೂ ಭವಿಷ್ಯ ಇದೆ ಹೊರತಾಗಿ ಇಲ್ಲ ಸಲ್ಲದನ್ನು ನೀ ನನಗಿಂತ ಹೊಲಸು, ನಾನು ನಿನ್ನಿಂದ ಹೊಲಸು, ಇದೇನು ಮಾಡೋದಲ್ಲ. ಇದು ಸರ್ಕಾರದ ಜನರ ಪ್ರತಿನಿಧಿಗಳಾಗಿ ಮಾಡುವಂಥ ಕೆಲಸ ಅಲ್ಲ. ಇದು ಇದು ಅಧಿಕಾರ ದಾಹ ಸಲುವಾಗಿ ಮಾಡುವಂಥ ಕೆಲಸ.
ಸರ್, ಎರಡ್ ಸಾವಿರದ ಹನ್ನೊಂದು.
ಇದನ್ನು ಅವರು ನನ್ನ ಅಭಿಪ್ರಾಯದೊಳಗೆ ಒಂದು ಪ್ರಾಮಾಣಿಕ ಒಳ್ಳೆಯ ಒಂದು ಅಪೋಸಿಷನ್ ಪಾರ್ಟಿ ಆಗಬೇಕಾದ್ರೂ ಕೂಡ ಈಗ ದಾಖಲಾತಿಗಳನ್ನ ಕೊಟ್ಟಿದ್ದಾರೆ, ಕೆಲವು ಮಂದಿ ಗವರ್ನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೋಡ್ರಿ, ಲೀಗಲ್ ಅವ್ರು ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಆದರೆ ಅದು ಬಿಟ್ಟು ಈ ಏನಂತಾರಲ್ಲ ಕೆಸರು ಎಲ್ಲ ಇದು ಮಾಡಿ ಮಾಡ್ತಾ ಇದ್ದಾರಲ್ಲ, ಇವ್ರೇನು ಸಹಜವಾಗಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ರಾಜೀನಾಮೆ ಯಾಕೆ ಕೇಳ್ತಾ ಇದ್ದಾರೆ? ಮೂಡಾದೊಳಗೆ ಹಗರಣ ಆಗಿದೆ ಅಂತ. ಸೊ ಇವರು ತಮ್ಮ ಮನೆಯವ್ರ ಜೊತೆಗೆ ಮಾತಾಡಿಕೊಂಡು ಆ ಇದನ್ನು ವಾಪಸ್ ಕೊಟ್ಬಿಟ್ರೆ ಮೊದಲನೇ ಹೆಜ್ಜೆ ಏನಾಗ್ತದೆ, ಜವಾಬ್ದಾರಿ ಅದಾರ ಇವರು ಸಾರ್ವಜನಿಕ ಜೀವನದಲ್ಲಿರೋರು ಮತ್ತು ಈ ರೀತಿ ಮಾಡಬಾರ್ದು ಅನ್ನೋದು. ಯಾಕಂದರೆ ನೀವು ಅದನ್ನು ಕ್ರೊನೊಲಾಜಿಕಲ್ ನೋಡಿದರೆ ಎರಡು ಸಾವಿರದ ನಾಲ್ಕರೊಳಗೆ ಆಗಸ್ಟ್ದೊಳಗೆ ಏನೊಂದು ಘಟನೆ ಆಗಿದೆ, ಅವಾಗ ಇವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ದರು ಸಿದ್ದರಾಮಯ್ಯ ಅವರು. ಎರಡು ಸಾವಿರದ ಹದಿನೇಳರೊಳಗೆ ಚೀಫ್ ಮಿನಿಸ್ಟರ್ ಇದ್ದರು. ನನ್ನ ಅಭಿಪ್ರಾಯದೊಳಗೆ ನಂದು ಎಲ್ಲಿ ಸಹಿ ಇಲ್ಲ ಅನ್ನೋ ಅಂದ ಮಾತ್ರಕ್ಕೆ ನಾನು ಇದು ಅನ್ನೋದು ಒಳ್ಳೆಯದಲ್ಲ. ಇದನ್ನು ಮೊದಲೇ ತಿಳ್ಕೊಂಡು ಅದನ್ನು ವಾಪಸ್ ಕೊಟ್ಬಿಟ್ರೆ ಭಾಳ ಒಳ್ಳೆಯದು.
With your permission, sir.
ಇದು ನಮ್ಮ ಅಭಿಪ್ರಾಯ. ಯಾಕಂದರೆ ಎಲ್ಲ ಇವತ್ತು ರಾಜಕೀಯ ಮಂದಿ ಯಾವ ಮಟ್ಟಕ್ಕೆ ಹೋಯ್ತಾ ಇದ್ದಾರೆ ಅಂದರೆ ಜನರ ಬಗ್ಗೆ, ರಾಜ್ಯದ ಹಿತದ ಬಗ್ಗೆ, ಇದ್ರ ಬಗ್ಗೆ ಚಿಂತೆನೇ ಇಲ್ಲ. ಹ್ಯಾಂಗೆ ನಾವು ಅಧಿಕಾರ ಮಾಡಬೇಕು, ಹ್ಯಾಂಗೆ ಅವರು ನಮ್ಗಿಂತ ಹೊಲಸು, ಅವ್ರಿಗಿಂತ ನಾವು ಹೊಲಸು, ಇದು ಎಂದೂ ಚಲೋ ಅಲ್ಲ. ಇವರ ಅವ್ರ ಬಗ್ಗೆ ನಾಟಕ ಮಾಡಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತೆಲ್ಲ ಮಾಡಿ ಬಂದಿದ್ದಾರೆ ಅಧಿಕಾರಕ್ಕೆ. ಇದು ಇವ್ರಿಗೇನಾದರೂ ಶೋಭೆ ಕೊಡ್ತದೆ ರೀ? ಮತ್ತು ಇವರು ಹಗಲೆಲ್ಲ ದೇವರಾಜ ಅರಸರ ಬಗ್ಗೆ ಹೇಳ್ತಾರೆ. ಚಿಕ್ಕ ಅತಿ ಚಿಕ್ಕ ರೈತರ ಭೂಮಿಯನ್ನು ಉಳಿಸ್ಲಿಕ್ಕೆ seventy nine A and B ಏನು ಲ್ಯಾಂಡ್ ರಿಫಾರ್ಮ್ಸ್ ಒಳಗೆ ಅವ್ರು ತಂದರು. ಅದನ್ನು ಮುಖ್ಯಮಂತ್ರಿ ಇದ್ದಾಗ ಅದನ್ನು ತಂದರೆ ಇವ್ರಿಗೇನಾದರೂ ನಾಳೆ ಒಂದು ಲೆಗಸಿ ಉಳಿತದೆ. ಸುಮ್ಮನೆ ನಾವು ಪೂಜೆ ಮಾಡಿ ಇದು ಮಾಡಿ ನಮಗೆ ಅವರ ಆದರ್ಶ ಅಂತ ಹೇಳೋದ್ರೊಳಗೆ ಏನೂ ಅರ್ಥ ಇಲ್ಲ. ಈಗ ಎಸ್ ಸಿ ಎಸ್ ಟಿ ಹಣ ಇದೆ, ಅದು ಅದ್ರ ಸಲುವಾಗಿ ಮಾಡಬೇಕು, ಬೇರೆ ಸಲುವಾಗಿ ಮಾಡಬೇಕು, ಮಾಡಬಾರ್ದು ಅನ್ನೋದು ಗೊತ್ತಿಲ್ವಾ? ಇದು ಈಗಲಾದರೂ ಮಾಡಬೇಕು. ಮತ್ತು ಒಂದು ವೇಳೆ ತಮ್ಮ ಸರ್ಕಾರದೊಳಗೆ ಹಣ ಇದ್ದರೆ ಜನರಿಗೆ ಕೈ ಮುಗಿದು ನಮಗಿಷ್ಟು ಮಾತ್ರ ಹಣ ಇದೆ, ನಾವೇನೋ ನಿಮಗೆ ಒಳ್ಳೇದು ಮಾಡಬೇಕಂತ ಮಾಡಿದ್ದೆವು, ಹಾಸಿ ಎಷ್ಟಿದೆ ಅಷ್ಟು ಕಾಲು ಸೇರ್ತೇವೆ, ನಿಮಗೆ ಕೊಡ್ತೇವೆ ಅಂತ ಏನು ಮಾಡಬೇಕು? ಅದು ಬಿಟ್ಟು ಆ ಎಸ್ ಸಿ ಎಸ್ ಟಿ ಹಣ ಇಲ್ಲಿ ಬಳಸ್ತೀನಿ, ಇದನ್ನು ಮಾಡ್ತೀನಿ ಅಂತ ಹೇಗೆ? ಮತ್ತು ಇನ್ನೊಂದು, ಈಗ ನೋಡ್ರಿ, ಯಾವುದದು ಮಹರ್ಷಿ ಇಲ್ಲ ಒಂದು ಇದು ಇತ್ತು ನೋಡ್ರಿ, ಏನಂತ
Valmiki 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 Nigama Valmiki Nigama Maharshi Valmiki Nigama one eighty seven crores.
ಆ ಮನುಷ್ಯ ಇವತ್ತೇನು ಬಳ್ಳಾರಿ ರೂರಲ್ಲದೆ ಎಮ್ ಎಲ್ ಎ ಆಗಿದ್ದಾರೆ. ಅವರೆಲ್ಲ ಗಣಿ ಇದ್ರೊಳಗೆ ಭ್ರಷ್ಟಾಚಾರದೊಳಗೆ ತೊಡಗಿದಂಥ ಮನುಷ್ಯ ಇವತ್ತು ಅವರನ್ನೇ ಎಸ್ ಐ ಟಿ ಬಿಟ್ಬಿಟ್ಟಿದೆ ಅಂದರೆ ಹೆಂಗೆ ಇದು ನಂಬಲಿಕ್ಕೆ ಆಗ್ತದೆ? ಈಗ ನೀವು ಅದಕ್ಕೆ ಚೇ ಮಹತ್ವದ ಮಿನಿಸ್ಟ್ರೇ ನೀವು ಅದಕ್ಕೆ ಅದಿರಂತಂದರೆ ನಿಮಗೆ ನಾಲೆಜ್ ಇರಲಾರ್ದೆ ಆಗ್ತದಂದರೆ ಮೊದಲು ನೀವು ಮಿನಿಸ್ಟರ್ ಆಗಲಿಕ್ಕೆ ಹೋಗಿರ? ಇವೆಲ್ಲ ಪ್ರಶ್ನೆಗಳು ಬರ್ತಾವ ಇಲ್ಲರಿ? ನನ್ನ ಅಭಿಪ್ರಾಯದೊಳಗೆ ಜನರ ಕಡೆಯಿಂದ ಈ ಪ್ರಶ್ನೆಗಳನ್ನು ಹೇಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದು ಒಳ್ಳೆಯ ರಾಜಕೀಯದ್ದು ಇದು ಅಲ್ಲ.